ವಿಶೇಷವಾಗಿ ಕಿತ್ತೂರು ಕರ್ನಾಟಕಕ್ಕೆ ಇನ್ನು ಉಳ್ಕೊಂಡಿದ್ದಂಥ ಮಂತ್ರಿಗಳು ಮತ್ತು ಕೆಲವು ಶಾಸಕರು ಪ್ರತಿ ಕ್ಷೇತ್ರಕ್ಕೂ ಹೋಗಿ ಅಲ್ಲೂ ಕೂಡ ಸಂಘಟನೆ ಮಾಡಿ, ಅಲ್ಲೂ ಮಾಧ್ಯಮ ಗೋಷ್ಠಿಯನ್ನು ನಡೆಸಿಸಿ, ಅಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ತಮಗೀಗಾಗಲೇ ಗೊತ್ತಿರಂತೆ ಈ ಒಂದು ಐತಿಹಾಸಿಕವಾದಂಥ ಸಮಾವೇಶಕ್ಕೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಈ ಹೆಸರಿನಲ್ಲಿ ಆ ಸಮಾವೇಶವನ್ನು ಈಗಾಗಲೇ ನಮ್ಮ ಸಿದ್ಧತೆ ಈಗಾಗಲೇ ಪ್ರಾರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಇದಲ್ಲದೆ ನಮ್ಮ A C C general secretary Surjewala ಸಾಹೇಬರು ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ, ರಾಹುಲ್ ಗಾಂಧಿಯವರ ಮುಖಂಡತ್ವದಲ್ಲಿ "This is a year of organisation" ಅನ್ನೋದು ಒಂದು ಸಂದೇಶವನ್ನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ತೀರ್ಮಾನ ಮಾಡಿದೆ. ಈ ಹಿನ್ನೆಲೆಯಲ್ಲಿ the entire organisation of the state, including the block, including the frontal organization, and every section of the all the groups of the uh, cells and departments, ಎಲ್ಲ ಬ್ಲಾಕ್ಗಳು, ಜಿಲ್ಲಾ congress ಗಳು ಎಲ್ಲೆಲ್ಲಿ ಡಿಫಂಡ್ ಆಗಿದೆ, ಯಾರು ಭಾಳ ವರ್ಷದಿಂದ ಉಳ್ಕೊಂಡಿದ್ದಾರೆ, ಹೊಸ ಯುವ ಪೀಳಿಗೆನ ತರಬೇಕು ಅನ್ನೋ ದೃಷ್ಟಿಯಿಂದ ಈಗ ನೇಮಕ ಮಾಡಲಿಕ್ಕೆ ನಮಗೆ ಟೈಮ್ ಬೌಂಡ್ ತ್ರೀ ಮಂತ್ಸ್ ಒಳಗಡೆ, starting from panchayat to parliament level, taluk level, assembly level, district level ಎಲ್ಲ ಕಡೆ ಕೂಡ ಒಂದು ಪ್ರತ್ಯೇಕವಾದಂಥ ಹೊಸ ಸಮಿತಿಯನ್ನು ರಚನೆ ಮಾಡಬೇಕು. ಅದೇ ರೀತಿ ನಮ್ಮ ಆಲ್ ಫ್ರಂಟಲ್ ಆರ್ಗನೈಸೇಷನ್ಸು ಮತ್ತು ಡಿಪಾರ್ಟ್ಮೆಂಟಲ್ಲೂ ಕೂಡ ಹೊಸದಾಗಿ ಒಂದು ಗಳನ್ನು ರಚನೆ ಮಾಡಿ ಹೊಸ ಕಾರ್ಯರೂಪಕ್ಕೆ ಕೊಟ್ಟು ಮುಂದಿನ ದಿನಗಳಿಗೆ ಪಕ್ಷ ಬಲವರ್ಧನೆ ಮಾಡಲಿಕ್ಕೆ ಏನು ಮತ್ತು ಹೊಸ ಸಂವಿಧಾನದಲ್ಲಿ, ನಮ್ಮ ಪಕ್ಷದ ಸಂವಿಧಾನದಲ್ಲಿ ತೀರ್ಪನ್ನು ತೀರ್ಮಾನ ಮಾಡಿದ್ದಾರೆ. ಉದಯಪುರ ಸೆಷನ್ನಲ್ಲಿ ಏನು ಘೋಷಣೆ ಆಗಿದೆ, ಅದರಂತೆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿ ಎಲ್ಲರೂ ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ. ಇದಾದ ಮೇಲೆ ಈಗ ಸಾಯಂಕಾಲ ತಮ್ಮನ್ನು ಮಾತಾಡಿ ಹೋದ್ಮೇಲೆ, ಇದಾದ ಮೇಲೆ ನಮ್ಮ ಶಾಸಕಾಂಗ ಸಭೆ ಕೂಡ ಇದೆ. ಅಲ್ಲೂ ಕೂಡ ಅನೇಕ ವಿಚಾರಗಳನ್ನು ನಾವೆಲ್ಲ ಅಲ್ಲಿ ಚರ್ಚೆಯನ್ನು ಕೂಡ ಮಾಡಿ ಎಲ್ಲ ಶಾಸಕರುಗಳಿಗೆ, ಇದು ಮುಖ್ಯವಾಗಿ ಇವತ್ತು ನಡೆಸಿದಂಥ ಸಭೆ it is on accountability. ಯಾರ್ಯಾರು ಏನೇನು ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಯಾರಿಗೆ ಪಾಪ ಶ್ರಮ ಕಷ್ಟ ಇದೆ, ಯಾರಿಗೆ ರೆಸ್ಟ್ ಬೇಕು, ಬೇರೆ ಕೆಲಸಗಳಿದೆ, ಅವರಿಗೆಲ್ಲ ಕೂಡ ನಾವು ಪಾಪ ಅವಕಾಶವನ್ನು ರೆಸ್ಟ್ ತೆಗೆದುಕೊಳ್ಳಿಕ್ಕೆ, ಬೇರೆ ಕೆಲಸ ಮಾಡಲಿಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಟ್ಟು, ಯಾರು ಆಸಕ್ತಿಯಿಂದ ದುಡಿತಾರೆ ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಆ ದೃಷ್ಟಿಯಿಂದ ನೀವೆಲ್ಲ ಸಿದ್ಧತೆ ಮಾಡಿಕೊಡ್ಬೇಕು, ನಮಗೆ ವರದಿಯನ್ನು ಕೊಡಬೇಕು ಅಂತೇಳಿ ನಾವು ಬೆಳಗ್ಗೆ ತಿಳಿಸಿದ್ದೇವೆ. ಈಗ ನಮ್ಮ ಪದಾಧಿಕಾರಿಗಳ ಸಭೆ ಪ್ರತ್ಯೇಕವಾಗಿ ಬೆಳಗ್ಗೆ ಮುಖ್ಯಮಂತ್ರಿಗಳು ಮುಖಂಡತ್ವದಲ್ಲಿ ಆ ಸಭೆ ನಡೀತು, ಎಲ್ಲ ಮಂತ್ರಿಗಳಿದ್ದರು. ಇಲ್ಲಿ ಬಂದ ಬರೀ ನಮ್ಮ ಪದಾಧಿಕಾರಿಗಳು ಮಾತ್ರ ಇಷ್ಟೊತ್ತು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಈಗ ಇದಾದ ಮೇಲೆ ಒಂದು ಐದು ನಿಮಿಷ, ಈಗಾಗಲೇ ಬೆಳಗ್ಗೆ ಎರಡು ಬಾರಿ ನಮ್ಮ ಮಾಧ್ಯಮಕ್ಕೆ ಅವರು ಈಗಾಗಲೇ ಮಾತಾಡಿದ್ದಾರೆ. ಆದರೂ ಕೂಡ ತಮ್ಮನ್ನು ನಾನು ಆಗಲೇ ಏನು ಹೇಳಬೇಕು ಹೇಳಿದ್ದೀನಿ ಅಂತ ಹೇಳಿದ್ರು.